ಕಾಲಿಟ್ಕೊಂಡು ಈಸಿಯಾಗಿ ಒಳಗಡೆ ಹತ್ಕೊಂಡು ಹೋಗ್ಬೋದು. ಈ ಕಡೆ ಬಾ, ಸಾಕು. ಬಾ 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 ಬಾ, ಬ್ರೇಕ್ ಹಿಡಿತ ತಾನೆ. ನಮ್ಮ ಹತ್ರ ಇದೆ ಇವತ್ತೊಂದು Bolero Max Truck Plus two thousand sixteen, ಒಂದು ಲೆಜೆಂಡ್ ಗಾಡಿ ಅಂತಲೇ ಹೇಳ್ಬೋದು. ಈ ಮಹೇಂದ್ರ ಕಂಪ್ನಿಯವರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಈ ಮಹೀಂದ್ರ ಕಂಪ್ನಿಯ ಸ್ಥಾಪನೆ ಮಾಡ್ತಾರೆ. J C Mahindra, K C Mahindra ಮತ್ತು ಮಲ್ಲಿಕ್ ಮೊಹಮ್ಮದ್ ಅಂತ. ಸ್ವಾತಂತ್ರ್ಯ ಬಂದ ನಂತರ ಮಲ್ಲಿಕ್ ಮೊಹಮ್ಮದ್ ಅವರು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತಾರೆ. ಅದಾದ ನಂತರ ಮಹೀಂದ್ರ ಆ್ಯಂಡ್ ಮೊಹಮ್ಮದ್ ಅಂತ ಇದ್ದ ಕಂಪನಿ ಮಹೀಂದ್ರ ಆ್ಯಂಡ್ ಮಹೀಂದ್ರ ಅಂತ ಆಗುತ್ತೆ. ಕಾರು ಜೀಪುಗಳನ್ನ ತಯಾರು ಮಾಡಿಕೊಂಡು ಒಂದು ದೊಡ್ಡ ಕಂಪನಿಯಾಗಿ ಇವರು ಬೆಳೀತಾರೆ. ಇವಾಗ ಹೆಡ್ ಕ್ವಾರ್ಟರ್ಸು ಮಹಾರಾಷ್ಟ್ರ ಮತ್ತು ಮುಂಬೈನಲ್ಲಿದೆ. ಇವರು ಇವಾಗ ಸದ್ಯಕ್ಕೆ Thar, X U V seven hundred ಟ್ರ್ಯಾಕ್ಟರ್ಗಳನ್ನು ಸಹ ಇವರು ಮ್ಯಾನುಫ್ಯಾಕ್ಚರ್ಗಳನ್ನ ಮಾಡ್ತಾಯಿದ್ದಾರೆ.
ಕೆಲವು ಟ್ರಾನ್ಸ್ಪೋರ್ಟ್ಗಳ್ಗೆ ಓಡಿಸ್ಕೊಬೋದು, ಕೆಲವು ರೈತರುಗಳ್ಗೆ ಅಗ್ರಿಕಲ್ಚರ್ಗಳಿಗೆ ಓಡಿಸ್ಕೊಬೋದು, ಕೆಲವು ಕಂಪ್ನಿಗಳ್ಗೆ ಅಟ್ಯಾಚ್ ಮಾಡ್ಬೋದು. ಕಂಪ್ನಿ ಗೂಡ್ಸು ಮಾಮೂಲಿ ಏನೇ ಐಟಮ್ ಇದ್ದರೂ ಪೋರ್ಟರ್, ಅಮೆಝಾನ್, ಫ್ಲಿಪ್ಕಾರ್ಟು ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಯಾಕೆ ಈ ಕಮರ್ಷಿಯಲ್ ವೆಹಿಕಲ್ಗಳಲ್ಲಿ ಜಾಸ್ತಿ ಹೆಚ್ಚಾಗಿ ಡೀಸೆಲ್ ಇಂಜಿನ್ನೇ ಬಳಸ್ತಾರೆ ಅಂತಂದರೆ, ಡೀಸೆಲ್ ಇಂಜಿನ್ನು ಹೆಚ್ಚಾಗಿ ಒಂದು ಟಾರ್ಕನ್ನು ಪ್ರೊಡ್ಯೂಸ್ ಮಾಡುತ್ತೆ ಮತ್ತು ಪೆಟ್ರೋಲ್ ಇಂಜಿನ್ಗೆ ಹೋಲಿಕೆ ಮಾಡಿದ್ರೆ ಪೆಟ್ರೋಲ್ ಇಂಜಿನ್ಗಿಂತ ಡೀಸೆಲ್ ಇಂಜಿನ್ನು ಕಡಿಮೆ ಇಂಧನ ಕುಡಿಯುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೆಚ್ಚು ಕಮರ್ಷಿಯಲ್ ವೆಹಿಕಲ್ ಗೂಡ್ಸ್ ಗಾಡಿಗಳಲ್ಲಿ ಡೀಸೆಲ್ ಇಂಜಿನ್ನೇ ಅವರು ಅಳವಡಿಕೆ ಮಾಡಿರ್ತಾರೆ. ಪ್ರೈಸ್ಗೆ ಹೋಲಿಸ್ಕೊಂಡ್ರೆ ಪೆಟ್ರೋಲ್ಗಿಂತ ಡೀಸೆಲ್ಲು ಕಡಿಮೆ ಇರೋದ್ರಿಂದನೂ ಸಹ ಕಮರ್ಷಿಯಲ್ ವೆಹಿಕಲ್ಗಳಲ್ಲಿ ಯಾವಾಗಲೂ ಡೀಸೆಲ್ ಇಂಜಿನ್ನೇ ಅಳವಡಿಕೆ ಮಾಡಿರ್ತಾರೆ. ಕಡಿಮೆ ಆರ್ ಪಿ ಎಮ್ನಲ್ಲಿ ಇದು ಹೆಚ್ಚು ಶಕ್ತಿ ಬಿಡುಗಡೆ ಮಾಡೋದ್ರಿಂದ ಒಂದು ಫ್ಯೂಲ್ ಎಫಿಷಿಯನ್ಸಿನೂ ಸಹ ಚೆನ್ನಾಗಿದೆ. ಈಗಿನ ಕಂಪನಿಗಳು ಏನಾಗ್ತಾ ಇದೆ ಅಂದರೆ ಎಲೆಕ್ಟ್ರಿಕ್ ಗಾಡಿಗಳನ್ನ, ಸಿ ಎನ್ ಜಿ ಗಾಡಿಗಳನ್ನೂ ಸಹ ಈಗ ಈ ಕೆಲವೊಂದು ಕಂಪನಿಗಳಲ್ಲಿ ಮ್ಯಾನುಫ್ಯಾಕ್ಚರ್ಗಳನ್ನ ಮಾಡ್ತಾ ಇದ್ದಾರೆ. ಬಾನೆಟ್ ಉದ್ದ ಇರೋದ್ರಿಂದ ನಮಗೆ ಏನು ಮೈನಸ್ಸು ಅಂತಂದರೆ ಸಿಟಿನಲ್ಲಿ ಓಡಿಸೋದಕ್ಕೆ ಪಾರ್ಕಿಂಗ್ ಸಮಸ್ಯೆ, ಟ್ರಾಫಿಕಲ್ಲಿ ಟರ್ನಿಂಗ್ ಸಮಸ್ಯೆ ಆಗ್ಬೋದು. ಅದು ಬಿಟ್ಟರೆ ಬಾನೆಟ್ ಉದ್ದ ಇರೋದ್ರಿಂದ ಅಷ್ಟೇನು ಸಮಸ್ಯೆ ಅಂತ ಅನ್ಸಲ್ಲ. ಬೊಲೆರೋದಲ್ಲಿ ನಮಗೆ ಇಂಜಿನ್ ಫ್ರಂಟಲ್ಲಿ ಕೊಟ್ಟಿರ್ತಾರೆ. ಇದರಿಂದ ಏನು ಉಪಯೋಗ ಅಂತ ಅಂದರೆ ರಕ್ಷಣೆ. ಇಂಜಿನ್ ಮುಂದೆ ಇರೋದ್ರಿಂದ ಒಳಗಡೆ ಯಾರಾದರೂ ಕ್ಲೀನರ್ ಇರಲಿ, ಡ್ರೈವರ್ ಆಗಿರಲಿ, ಏನಾದರೂ ಆಕ್ಸಿಡೆಂಟ್ ಆದಾಗಲೂ ಸಹ ಅವ್ರಿಗೆ ಸ್ವಲ್ಪ ಕಡಿಮೆ ಏಟಾಗೋವಂಥ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಇದು ಈ ಹೊರಗಡೆ ಇರೋದ್ರಿಂದ ಮೆಕ್ಯಾನಿಕ್ಗಳು ಸಹ ಸುಲಭವಾಗಿ ಇದನ್ನು ಎತ್ಬಿಟ್ಟು ಇವರು ಆರಾಮಾಗಿ ಅವರ ಕೆಲಸಗಳನ್ನ ಅವರು ಮಾಡ್ಕೊಬೋದು. ಇಂಜಿನ್ ಒಳಗಡೆ ಇದ್ದರೆ ಏನಾಗುತ್ತೆ ಅಂದರೆ ಹೀಟ್ ಆಗೋವಂಥದ್ದು, ಸೌಂಡು, ಇಂಜಿನ್ ಸೌಂಡು ಸಹ ಕಡಿಮೆ ಆಗುತ್ತೆ ಇಂಜಿನು ಹೊರಗಡೆ ಕೊಟ್ಟಿರೋದ್ರಿಂದ. ಮತ್ತು ಕೆಲವೊಂದು ಕಂಪನಿಗಳು ಇವಾಗ ಲೈಲ್ಯಾಂಡ್ ಕಂಪನಿಗಳಲ್ಲೆಲ್ಲ ನೀವು ನೋಡಿರ್ಬೋದು ಇಂಜಿನ್ನ ಒಳಗಡೆ ಕೊಟ್ಟಿದ್ದಾರೆ.
ಆದರೆ ಬುಲೆರೋದವ್ರು ಮಾತ್ರ ಇಂಜಿನ ಔಟ್ ಸೈಡಲ್ಲಿ ಕೊಟ್ಟಿದ್ದಾರೆ. ಇಂಜಿನು ಫ್ರಂಟಲ್ಲಿ ಇರೋದ್ರಿಂದ ಫ್ಯಾನು ಮತ್ತು ರೇಡಿಯೇಟರು ಇಂಜಿನ್ಗೆ ಹತ್ರವಾಗಿರುತ್ತೆ, ಬೇಗ ಕೂಲಿಂಗ್ ಆಗೋದಕ್ಕೂ ಸಹ ಸಪೋರ್ಟ್ ಆಗುತ್ತೆ. ಮತ್ತು ಇಂಜಿನ್ ಫ್ರಂಟಲ್ಲಿ ಇರೋದ್ರಿಂದ ಫ್ರಂಟ್ ವೀಲ್ಗೆ ಒಂದು ಗ್ರಿಪ್ ಸಹ ಸಿಗುತ್ತೆ. ಇದು ಬ್ಯಾಕ್ ವೀಲ್ ಡ್ರೈವ್ ಅಂದರೆ ಫ್ರಂಟ್ ವೀಲ್ ಡ್ರೈವ್ ಅಲ್ಲ. ಕೆಲವೊಂದು ಗಾಡಿಗಳು ಫ್ರಂಟ್ ವೀಲ್ ಡ್ರೈವ್ ಇರ್ತದಲ್ಲ, ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಏಕೆಂದರೆ ಇಂಜಿನ್ ವೆಯ್ಟು ಮುಂದೆ ಇರೋದ್ರಿಂದ ಒಳ್ಳೆ ಟೈರ್ಗೆ ಗ್ರಿಪ್ಪು ಸಖತ್ತಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಗಾಡಿ sixty three B H P power ಇದೆ, two fifty three C C capacity, sixty three B H P power, one ninety five ground clearance, two fifty three C C, ninety five inches tyre ಬರುತ್ತೆ. ಈ ಗಾಡಿಗೆ ಎ ಬಿ ಎಸ್ ಕೊಟ್ಟಿಲ್ಲ, ಏಕೆಂದರೆ ಹಳೆ ಗಾಡಿ ಆಗಿರೋದ್ರಿಂದ. ಈಗ ಬರ್ತಾರೋ ಗಾಡಿಗಳಲ್ಲಿ Bolero Max H D, Bolero Max City ಈ ಗಾಡಿಗಳಲ್ಲಿ ಎ ಬಿ ಎಸ್ ಬರ್ತಾ ಇದೆ. ಇದು ಹಳೆ ಗಾಡಿ ಆಗಿರೋದ್ರಿಂದ ಎ ಬಿ ಎಸ್ ಇದರಲ್ಲಿಲ್ಲ.
ಈ ಗಾಡಿಗೆ ಏನಂದರೆ, ಈಗ ಬರ್ತಾ ಇರೋ ಗಾಡಿಗೆ ಎ ಸಿ ಪ್ರತಿಯೊಂದು ಎಲ್ಲ ಇದೆ ಸ್ಪೆಷಲಿಟಿ. ಇದ್ರಾಗ ಬಂದು ಎ ಸಿ ಇಲ್ಲ, ಏರ್ ಬ್ಯಾಗ್ ಇಲ್ಲ, ಏರ್ ಬ್ರೇಕ್ ಇಲ್ಲ. ಬಟ್ ಆದರೂ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಓಡಿಸ್ಬೇಕು. ಈಗ ಬರ್ತಿರೋ ಗಾಡಿಗಳಿಗೆ ಏರ್ ಬ್ಯಾಗ್ ಇದೆ, ಎಲ್ಲ ಸೇಫ್ಟಿ ಪ್ರತಿಯೊಂದು ಇದ್ರೆ ಅದ್ರಾಗೆ air bag, air clutch, air brake ಅದ್ರಾಗಿದೆ. ಇದು ಹಳೆ ಗಾಡಿ, ಹೊಸ ಗಾಡಿಯಾಗೆ ಒಳ್ಳೆ ಎಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ.
ಗಾಡಿ ಅಂದಮೇಲೆ ಮೇಯ್ನ್ ಬೇಕಾಗಿರೋದು ನಮಗೆ ಗುಡ್ ಸ್ಪೇಸು. ಈ ಗಾಡಿ ಹೈಟ್ ಏಳು ಅಡಿ ಬರುತ್ತೆ, ಉದ್ದ ಒಂಬತ್ತು ಅಡಿ, ಅಗಲ ಫೈವ್ ಪಾಯಿಂಟ್ ಫೈವ್ ಅಂದರೆ ಐದೂವರೆ ಬರುತ್ತೆ. ಇದು ಬಿಟ್ಟರೆ ಅಲ್ಲೊಂದು ಲೆಜೆಂಡ್ ಗಾಡಿ ನಿಂತಿದೆ ನೋಡಿ, ಕಾಣಿಸ್ತಾ ಇದೆಯಾ? ಪವರ್ ಶೇರಿಂಗ್ ಕೊಟ್ಟವ್ರೆ. ಫೈವ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಇದೆ. ಮಾಮೂಲಿ ಎಲ್ಲದಕ್ಕೂ ಇವಾಗ ಬರೋದೇ ಅದು. ಮೊದಲು ಟಾಟಾ ಎ ಸಿಗೂ ಫೋರ್ ಬರ್ತಾಯಿತ್ತು, ಇವಾಗ ಅದಕ್ಕೂ ಫೈವ್ ಕೊಡ್ತಾಯಿದ್ದಾರೆ. ಏನು ಇದೆಲ್ಲ ಏನು ಇಲ್ವಲ್ರಿ ಇದರಲ್ಲಿ.
ಏನು ಮಾಡೋಣ ಸ್ವಾಮಿ, ಹಳೆ ಗಾಡಿ ಹೊಸ ಗಾಡಿ ಅಲ್ಲ. ಹಳೆ ಗಾಡಿ ಏನು ಮಾಡೋಣ, ಬಡವರು ಗಾಡಿ ಹಾಕ್ಸ್ಬೇಕು ಸ್ವಾಮಿ.
ಹಳೆ ಗಾಡಿ ಆದರೆ ಹಾಕ್ಸ್ಕೊಳಕ್ಕೇನು
ಬಡವರು ಏನು ಮಾಡ್ತೀರಾ, ಗಾಡಿ ಲೋಡ್ಗೆ ಹೋದಷ್ಟು ಗಾಡಿ ಕಿ ಇನ್ನೂ ಕೇರ್ಫುಲ್ಲಾಗಿ ಮಸ್ತಾಗಿ ಮಾಡ್ತೀವಿ.
ಆರೋ ಹೊಡಿತೈತೆ. ಒನ್ ಪ್ಲಸ್ ಒನ್ ಡ್ರೈವರು ಮತ್ತು ಒಬ್ಬ ಕ್ಲೀನರ್ ಕುತ್ಕೊಬೋದು ಈ ಗಾಡಿನಲ್ಲಿ. ಒಂಚೂರು ಮಿರರ್ ಹಿಂದೆ ತೆಳ್ಳು. ನಿಮಗೆ ನೀವು ನೋಡಿರ್ಬೋದು, ಕೆಲವೊಂದು ಗಾಡಿಗಳಲ್ಲಿ ಆರ್ ಟಿ ಒ ಪ್ರಕಾರ ಮುಂದೆಗಡೆ ಫ್ರಂಟ್ ಬಂಪರ್ ಹಾಕಂಗಿಲ್ಲ, ಮೆಟಲ್ದು ಅಂದರೆ ಕಬ್ಬಣದ್ದು ಫ್ರಂಟ್ ಬಂಪರ್ ಹಾಕಂಗಿಲ್ಲ. ಯಾಕಂದರೆ ರಸ್ತೆಯಲ್ಲಿ ಓಡಾಡೋರ್ಗೆ ಏನಾದರೂ ಟಚ್ ಆಯಿತು ಅಂದರೆ ಕೈಕಾಲು ಮುರಿದೋಗೋ ಸಾಧ್ಯತೆಗಳು ಇರೋದ್ರಿಂದ ಆರ್ ಟಿ ಒದಲ್ಲಿ ಅದು ಪರ್ಮಿಷನ್ ಇಲ್ಲ. ಹಾಕಿದ್ರೆ ನಾವು ಫೈಬರು ಆ ಥರ ಬಂಪರ್ಗಳನ್ನ ಹಾಕಬೇಕು. ಅದಕ್ಕೋಸ್ಕರ ನಮಗೆ ಕಂಟೈನರು ಕೆಲವೊಂದು ಬಾಡಿ ಬಿಲ್ಡಿಂಗಲ್ಲಿ ಫ್ರಂಟ್ ಬಂಪರ್ನ ಮಾಡೋದಿಲ್ಲ. ಕೀ ಎಲ್ಲಿ ಕೊಟ್ಟವ್ರೆ ಆಫ್ ಮಾಡೋದು?
ಕೀ ಅಲ್ಲೇ ಐತಲ್ಲ, ಲೂಸ್ ಆಗಿದೆಯಲ್ಲ, ನೀನೇ ಇಲ್ಲೇ ಕಿಕ್ಕಿದ್ದಿ.
ಎಲ್ಲಿ ಕೀ ತಗ ಸೈಡ್ಗೆ ಇಕ್ಬಿಟ್ಟಿದ್ಯಾ? ಓಹೋ, ಈ ಥರನ ಇದು.
ಇಲ್ಲ ಇಲ್ಲ, ಕೀ ಸೆಟ್ ಅದು ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್.
ನಮ್ಮ ಗಾಡಿಗಳಿಗೆಲ್ಲ ಲೆಫ್ಟಲ್ಲಿ ಬಂದರೆ ಹ್ಯಾಂಡ್ ಬ್ರೇಕು, ಇದಕ್ಕೆ ರೈಟಲ್ಲಿ ಕೊಟ್ಟವ್ರೆ.
ಓಹೋ, ಅಣ್ಣವರು ಒಳಗಡೆ ಒಂದು ಫ್ಯಾನ್ ಹಾಕ್ಸ್ಕೊಂಡಿದ್ದಾರೆ, ಒಳ್ಳೆ ಗಾಳಿ ಬತ್ತೈತೆ.
ಬಿಸ್ಲಾಗ ಓಡ್ಸೋಕ್ಕಾಗಲ್ವಲ್ಲ
ಆಮೇಲೆ ಇಲ್ಲಿ ಸಿಸ್ಟಮು ಜಾಗ ಐತೆ, ಸಿಸ್ಟಮ್ ಇಲ್ಲ.
ಏನು ಮಾಡೋಣ, ಬಡವರು ಫ್ಯಾನ್ ಹಾಕ್ಸ್ಕೊಂಡು ಓಡಿಸ್ಲೇಬೇಕು. ನಿಮ್ದಾದ್ರೆ ಎ ಸಿ ಇದೆ, ನಮ್ದಾದ್ರೆ ನಾನು ನಾನ್ ಎ ಸಿ. ಆಫ್ ಮಾಡಿರಿ.
ಈ ಗಾಡಿ ಗ್ಲಾಮರ್ಗೆ ಅಲ್ಲ, ಕೆಲಸಕ್ಕೆ, ಕೆಲಸ ಮಾಡೋದಕ್ಕೆ ಒಳ್ಳೆ ಗಾಡಿ.